Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಕೆಲವೊಂದು ಅಂದರೆ ಒಂದು ಕಮೆಂಟ್ ಬಂದಿತ್ತು, ಸೊ ಅದಕ್ಕೆ ರಿಪ್ಲೈ ಕೊಡ್ತೀನಿ. ಏನಂದರೆ ಮನೆ ಸಲುವಾಗಿಯೇ ಕಮೆಂಟ್ ಬಂದಿತ್ತಲ್ಲ, ಸೊ ಅದಕ್ಕೆ ರಿಪ್ಲೈ ಕೊಡೋಣ. ಮನೆಗೆ ಎಷ್ಟು ಖರ್ಚಾಯಿತು ಏನು ಅಂತ ಕಮೆಂಟ್ ಮಾಡಿದ್ರಿ, ಸೊ ಅದಕ್ಕೆ ರಿಪ್ಲೈ ಕೊಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಓಕೆನಾ? ಇದು ಬಂದು ಶುಕ್ರವಾರದ ವ್ಲಾಗು. ನಮ್ಮ ಮನೆ ರಂಗೋಲಿ ಬಾಗ್ಲಲ್ಲಿ ಇರೋದು ಮಾತ್ರ ಯಾವಾಗಲೂ ಇದೇ ಥರನೇ ಆಗಿರುತ್ತೆ. ಇದಕ್ಕೆ ಕಾರಣ ಯಾರಪ್ಪ ಅಂದರೆ ನನ್ನ ಚಿಕ್ಕ ಮಗಳು. ಅವಳಂತೂ ರಂಗೋಲಿ ಆಗಿರ್ಬೋದು ಅಥವಾ ಅರಿಶಿನ ಕುಂಕುಮ ಆಗಿರ್ಬೋದು ಬಾಗಿಲಿಗೆ ಇಟ್ಟೋದು, ಅಥವಾ ಹೂವು ಆಗಿರ್ಬೋದು, ಯಾವುದನ್ನು ಬಿಡಲ್ಲ. ಅರಿಶಿನ ಕುಂಕುಮ ಬಾಗಿಲಿಗೆ ಇಟ್ಟಿರ್ತೀವಲ್ಲ, ಅದನ್ನು ಹಂಗೆ ಬಾಯಿ ಹಾಕೇನೆ ಅಳ್ಸಾಕ್ಬಿಡ್ತಾಳೆ. ಮತ್ತು ರಂಗೋಲಿ ಎಲ್ಲ ಕೈಯಲ್ಲಿ ಒದ್ರು ಬಿಡ್ತಾಳೆ, ಹೂವಂತೂ ತಿಂದೇ ಬಿಡ್ತಾಳೆ. ಆ ಥರ ಮಾಡ್ತಾಳೆ. ಎಷ್ಟು ಹೇಳಿದ್ರು ಕೇಳಲ್ಲ. ಅವಳು ಇನ್ನೂ ಚಿಕ್ಕವಳು, ಅವಳಿಗೆ ನಾವು ಹೇಳೋಕ್ಕೂ ಆಗಲ್ಲ. ಇವಾಗ ಶುಕ್ರವಾರದ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಅಂದರೆ ಅದು ಶ ದೇವ್ರ ಮನೆ ಶೆಲ್ಫ್ ಎಲ್ಲ ಇದೆಯಲ್ಲ ಅಲ್ಲಿ, ಅದೆಲ್ಲನೂ ಒರೆಸಾಯಿತು. ಇವಾಗ ಅಮ್ಮ ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊಡ್ತಾಯಿದ್ರು ಒಂದು ಕಡೆ. ನಾನು ಸರಿ ಬೇಗ ಪೂಜೆ ಮಾಡೋಣ, ಪಾಪುನ ಆ್ಯಕ್ಚುಲಿ ಮಲಗಿಸಿದ್ವಿ ನಾವು, ಅವಳು ಎದ್ದೇಳೋಷ್ಟ್ರಲ್ಲಿ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ರೆಡಿ ಮಾಡ್ಕೋತಾ ಇದ್ದೀನಿ. ಬಟ್ ಅಷ್ಟರಲ್ಲೇ ಅವಳು ಎದ್ಬಿಟ್ಲು. ನಿಮಗೆ ಗೊತ್ತಾಗುತ್ತೆ ಮುಂದೆ, ನಾವು ಪೂಜೆ ಮಾಡೋಕ್ಕಿಂತ ಮುಂಚೆನೇ ಪಾಪು ಎದ್ಬಿಡ್ತು. ನಾನಿವಾಗ ಪಟಾಪಟ್ ಅಂತ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಫೋಟೋ ಎಲ್ಲ ಒರೆಸಿ, ದೇವ್ರ ಫೋಟೋಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಕಳಸಕ್ಕೆ ಕಾಯ ಚೊಂಬಿನ ಮೇಲೆ ತೆಂಗಿನಕಾಯಿ ಇಟ್ಟು ಇಡಿದ್ದೀನಿ. ಇವಾಗ ದೀಪ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಎಲ್ಲ ಪೂಜೆ ಸಾಮಾನು ತಂದಿರಲಿಲ್ಲ, ಅಮ್ಮ ತೊಳ್ದಂಗೆ ತೊಳ್ದಂಗೆ ತಗೊಂಬರ್ತಾ ಇದ್ನಲ್ಲ. ಇವಾಗ ಅಮ್ಮ ದೀಪಕ್ಕೆ ಪ್ಲೇಟೆಲ್ಲ ತೊಳ್ಕೊಟ್ರು. ಸೊ ಇವಾಗ ಅದನ್ನು ತೊಗೊಬಂದು ದೀಪಕ್ಕೆ ಬತ್ತಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಇದಾದಮೇಲೆ ಎಣ್ಣೆ ಎಲ್ಲ ಹಾಕಿ ದೀಪ ಕಚ್ಚಬೇಕಾಗುತ್ತೆ. ಹಾಗೆ ಇವಾಗ ಕಮೆಂಟ್ ವಿಚಾರಕ್ಕೆ ಬರೋದಾದರೆ, ಒಂದು ಮೂರು ನಾಲ್ಕು ಜನ ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಮನೆಗೆ ಎಷ್ಟು ಖರ್ಚಾಯಿತು, ಹಾಗೆ ಮನೆ ತುಂಬ ಚೆನ್ನಾಗಿ ಬಂದಿದೆ, ನಾವು ಮನೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಎಷ್ಟು ಖರ್ಚಾಯಿತು ಹೇಳಿ ಅಂತ. ಸೊ ಫ್ರೆಂಡ್ಸ್, ಅದಕ್ಕೆ ಆನ್ಸರ್ ಏನಪ್ಪ ಅಂತ ಅಂದರೆ, ನಾವು ಪೂರ್ತಿ ಈ ಮನೆ ಪಾಯ ತೋಡೋದ್ರಿಂದ ಹಿಡಿದು ಇಲ್ಲಿವರೆಗೂ ಏನು ಖರ್ಚಾಗಿದೆ, ಎಕ್ಸೆಪ್ಟ್ ಗೃಹ ಪ್ರವೇಶದ ಖರ್ಚು, ಅದನ್ನು ಬಿಟ್ಟು ಮನೆ ಕಟ್ಟಲಿಕ್ಕೆ ಅಂತಲೇ ಎಷ್ಟು ಖರ್ಚಾಗಿದೆಯಪ್ಪ ಅಂತ ಅಂದರೆ ಮೂವತ್ತು ಲಕ್ಷದ ಮೇಲೆ ಮೂವತ್ತೆರಡು ಲಕ್ಷದ ಒಳಗೆ ಇಷ್ಟು ಖರ್ಚಾಗಿದೆ. ಎರಡು ಲಕ್ಷ ಮಾತ್ರ ಆ ಕಡೆ ಈ ಕಡೆ ಆಗ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಥರ್ಟಿ ಲ್ಯಾಕ್ಸ್ ಪ್ಲಸ್ ರುಪೀಸ್ ಆಗಿದೆ ಮನೆಗೆ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ತುಂಬ ಜನ ಮನೆ ಕಟ್ಟಿಸ್ತಾ ಇರ್ತೀರ ಅಥವಾ ಮನೆ ಕಟ್ಟಿಸೋ ಪ್ಲ್ಯಾನಲ್ಲಿ ಇರ್ತೀರ. ನಮ್ಮ ಮನೆ ಹೀಗಿರಬೇಕು ಅಥವಾ ಯಾವುದೋ ಒಂದು ಮನೆ ನೋಡಿ ಅದರಿಂದ ಕೆಲವೊಂದು ಐಡಿಯಾಸ್ ಅಥವಾ ಪ್ಲ್ಯಾನ್ನ ತೊಗೊಂಡು ನಾವು ಮನೆ ಕಟ್ಟಿಸ್ತಾ ಇರ್ತೀವಿ. ಸೊ ಹಾಗಾಗಿ ಇದರಿಂದ ಅಂದರೆ ನಮ್ಮ ಮನೆಯಿಂದ ನಿಮಗೆ ಯಾವುದೇ ರೀತಿಯ ಐಡಿಯಾ ಆಗಿರ್ಬೋದು ಅಥವಾ ಏನೇ ಕ್ವೆಶನ್ಸ್ ಇದ್ದರೂ ನನಗೆ ಆನ್ಸರ್ ಮಾಡಲಿಕ್ಕೆ ಇಷ್ಟ. ಸೊ ಹಾಗಾಗಿ ಆನ್ಸರ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಥರ್ಟಿ ಲ್ಯಾಕ್ಸ್ ಪ್ಲಸ್ ರುಪೀಸ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಬೇರೆ ಯಾವುದೇ ಮನೆ ಎಷ್ಟು ಚದರ ಇರ್ಬೋದು, ಏನು ಎತ್ತ, ಇಂಜಿನಿಯರ್ ಯಾರು, ಏನು ಎಲ್ಲ ಕ್ವೆಶನ್ಸಿಗೂ ನಾನು ಆನ್ಸರ್ ಮಾಡ್ತೀನಿ ಫ್ರೆಂಡ್ಸ್. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ನೀವು ಕಮ್ ಕಮೆಂಟ್ ಮಾಡಿ ತಿಳಿಸ್ಬೋದು. ನಿಮ್ಮ ಕಮೆಂಟ್ನ ನಾನು ಪಿಕ್ ಮಾಡಿ ಆನ್ಸರ್ ಮಾಡ್ತೀನಿ. ಇವಾಗ ಎಲ್ಲ ರೆಡಿ ಮಾಡಿದ್ದಾಯಿತು. ಸಿಂಪಲಾಗೆ ಪೂಜೆ ಮಾಡ್ತೀನಿ. ಶುಕ್ರವಾರದ ಪೂಜೆ ಅಲ್ವಾ, ಸೊ ಸಿಂಪಲ್ಲಾಗಿ ಅಂದರೆ ನಾವೇನು ಯಾವಾಗಲೂ ಅಷ್ಟೇ ಜೋರಾಗಿ ಪೂಜೆ ಏನು ಮಾಡಲ್ಲ, ಯಾವಾಗಲೂ ಅಷ್ಟೇ ಸಿಂಪಲಾಗಿ ಪೂಜೆ ಮಾಡೋದು. ಸೊ ಇವಾಗ ದೀಪ ಎಲ್ಲ ಕಚ್ಚಿದ್ದಾಯಿತು, ಸಾಂಬ್ರಾಣಿ ಕಚ್ಚಿಡ್ತಾ ಇದ್ದೀನಿ. ಅಂದರೆ ದೇವರಿಗೆ ಊದ್ಗಡ್ಡಿ ಮತ್ತು ಕರ್ಪೂರ ಬೆಳಗೋಕ್ಕೂ ಮುಂಚೆ ದೀಪ ಕಚ್ಚಿ ಸಾಂಬ್ರಾಣಿ ಕಚ್ಚಿಟ್ರೆ ಮನೆಯೆಲ್ಲ ಘಮ್ ಅಂತ ಇರುತ್ತೆ. ಹಾಗೆ ನಾನು ಬಂದು ಈ ಸಲ ಸಾಂಬ್ರಾಣಿ ಕಪ್ಗಳು ತೊಗೊಬಂದಿದ್ದೀನಿ, ಝೆಡ್ ಅದ್ರದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಮೆಲ್ ಅಂತೂ ಮನೆ ತುಂಬ ಘಮ್ ಅಂತಿರುತ್ತೆ. ಜೊತೆಗೆ ಫುಲ್ಲು ಹೊಗೆ ತುಂಬ್ಕೊಂಬಿಡುತ್ತೆ. ಅದು ಅದೊಂದೇ ನನಗೆ ಬೇಜಾರಾಗಿದೆ, ಯಾಕಂದರೆ ಮನೇಲಿ ಮಕ್ಕಳು ಇರ್ತಾರಲ್ವ, ಸೊ ಸಾಂಬ್ರಾಣಿ ಹೊಗೆ ಎಲ್ಲ ಕುಡಿಬಾರ್ದು ಮಕ್ಕಳು ಅಂತ ಹೇಳ್ತಾರೆ. ಸೊ ಹಂಗಾಗಿ ಅದೊಂದು ವಿಚಾರಕ್ಕೆ ಬೇಜಾರಾಯಿತು. ಅದು ಬಿಟ್ಟರೆ ಮನೆ ಮಾತ್ರ ಇಡೀ ದಿನ ಪೂರ್ತಿ ಘಮ್ ಅಂತ ಇರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಸ್ವಲ್ಪ ಹೊತ್ತು ಒಳಗಡೆ ಇಟ್ಟಿರ್ತೀನಿ, ದೇವ್ರ ಮನೆ ಒಳಗೆ ಇಟ್ಟಕ್ಕೆ ಹೋಗಲ್ಲ. ಸ್ವಲ್ಪ ಅಂದರೆ ಪೂಜೆ ಆಗೋವರೆಗೂ ದೇವ್ರ ಮನೆ ಒಳಗೆ ಇಡ್ತೀನಿ. ಅದಾದಮೇಲೆ ಮನೆಗೆಲ್ಲ ಒಂದ್ಸಲ ಸಾಂಬ್ರಾಣಿ ಹೊಗೆ ಹಾಕಿ ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಹಾಲಲ್ಲಿ ಇಡ್ತೀನಿ. ಅಲ್ಲೂ ಸ್ವ ಸ್ವಲ್ಪ ಹೊತ್ತಾದಮೇಲೆ ಮತ್ತು ಅಲ್ಲಿಂದ ತಗೊಂಡೋಗಿ ಹೊರಗಡೆ ಇಟ್ಬಿಡ್ತೀನಿ, ಹೊರಗಡೆನೂ ಸ್ವಲ್ಪ ಘಮ್ಮನ್ಲಿ ಅಂತ. ಸೊ ಹೀಗೆ ಸ್ವಲ್ಪ ಹೊತ್ತು ಒಳಗಡೆ ಮತ್ತು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟಿದ್ರೆ ಸಾಂಬ್ರಾಣಿ ಮನೆ ಒಳಗೂ ಕೂಡ ಘಮ್ ಅಂತ ಇರುತ್ತೆ ಮತ್ತು ಮನೆ ಹೊರಗೂ ಕೂಡ ಘಮ್ ಅಂತ ಇರುತ್ತೆ. ನಾನು ಸುಮಾರು ಸಾಂಬ್ರಾಣಿ ಯೂಸ್ ಮಾಡಿದ್ದೀನಿ. ಕೋನ್ ಸಾಂಬ್ರಾಣಿ ಆಗಿರ್ಬೋದು ಅಥವಾ ಮಾಮೂಲಿ ಸಾಂಬ್ರಾಣಿ ಉದ್ದದ್ದು ಬರುತ್ತಲ್ಲ ಆ ಥರದ್ದಾಗಿರ್ಬೋದು ಯೂಸ್ ಮಾಡಿದ್ದೀನಿ. ಬಟ್ ಕಪ್ ಸಾಂಬ್ರಾಣಿ ನಂಗೆ ತುಂಬ ಇಷ್ಟ ಆಯಿತು. ಸ್ಮೆಲ್ ತುಂಬ ಅಂದರೆ ತುಂಬಾ ಎಕ್ಸಲೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಊದ್ಗಡ್ಡಿ ಎಲ್ಲ ಕಚ್ಚಿದ್ದಾಯಿತು, ಕರ್ಪೂರನೂ ಕಚ್ಚಿದ್ದಾಯಿತು. ಅದಾದಮೇಲೆ ಇವಾಗ ಅದೇ ಸಾಂಬ್ರಾಣಿ ಕಪ್ಪಿರುತ್ತಲ್ಲ ಅದನ್ನು ಮನೆಗೆ ಫುಲ್ಲು ಹೊಗೆ, ಯಾಕಂತಂದರೆ ನೆಗೆಟಿವ್ ಎನರ್ಜಿ ಏನಾದರೂ ಮನೆಯಲ್ಲಿದ್ದರೆ ಅದೆಲ್ಲ ಹೋಗಲಿ ಅನ್ನೋ ಕಾರಣಕ್ಕೋಸ್ಕರ ಸಾಂಬ್ರಾಣಿ ಕಪ್ಪಿಂದ ಮನೆಗೆ ಫುಲ್ಲು ಹೊಗೆನ ಇದು ಮಾಡ್ತಾಯಿದ್ದೆ. ಅಂದರೆ ಮನೆ ಫುಲ್ಲು ಹೊಗೆನ ತೋರಿಸ್ಕೊಂಬರ್ತಾಯಿದ್ದೆ, ಆಯಿತಾ. ಇವಾಗ ಮುಗೀತು, ಪೂಜೆ ಎಲ್ಲ ಮಾಡಿದ್ದಾಯಿತು. ನನ್ನ ಮಗಳು ಆಲ್ರೆಡಿ ಎದ್ದಿದ್ಲು. ಸೊ ಅಮ್ಮ ಅವಳನ್ನ ಕರ್ಕೊಂಡು ಇದು ಮಾಡ್ತಾಯಿದ್ರು, ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಈಗ ನೋಡಿ ನಾನು ಮನೆಗೆಲ್ಲ ಹೊಗೆ ತೋರಿಸ್ಕೊಂಬರ್ತಾಯಿದ್ದೀನಿ. ಯಾಕಂತಂದರೆ ನಮಗೆ ಗೊತ್ತಿರಲ್ಲ ಮನೆಯಲ್ಲಿ ಎಲ್ಲಿ ಏನಿರುತ್ತೆ ಎತ್ತ ಏನು ಅಂತ. ಬಟ್ ಆದರೂ ಏನೂ ಇರಲ್ಲ ಮನೆಯಲ್ಲಿ, ಎಲ್ಲ ಒಳ್ಳೆಯದೇ ಇರುತ್ತೆ. ಬಟ್ ಆದ್ರೂ ಆ ಥರ ನಮ್ಮ ಮನಸ್ಸಲ್ಲಿ ಏನಾದರೂ ಆ ಥರ ಫೀಲಿಂಗ್ಸ್ ಇದ್ದರೆ ಆ್ಯಕ್ಚುಲಿ ಮನೇಲಿರೋದಕ್ಕಿಂತ ಮನಸ್ಸಲ್ಲೇ ಜಾಸ್ತಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ನೆಗೆಟಿವ್ ಫೀಲಿಂಗ್ಸು ಅಥವಾ ನೆಗೆಟಿವ್ ಎನರ್ಜಿ ಏನಾದ್ರು ಇದ್ದರೆ ಅದನ್ನು ತೊಲಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಾಂಬ್ರಾಣಿ ಹೊಗೆ ಕೊಟ್ಕೊಂಡು ಇವಾಗ ದೇವ್ರ ಹತ್ರ ಬೇಡ್ಕೊಂಡು ಎಲ್ಲ ಒಳ್ಳೇದಾಗಲಿ ಅಂತ ಪೂಜೆ ಮಾಡಿದ್ದಾಯಿತು. ಇದಾದಮೇಲೆ ಬೆಳಗ್ಗಿಂದನೂ ನಾನು ತಿಂಡಿನೇ ತಿಂದಿರಲಿಲ್ಲ, ಹೊಟ್ಟೆ ಹಸ್ಕೊಂಡೇ ಇದ್ದೆ. ಜಸ್ಟ್ ಬೆಳಗ್ಗೆ ಎದ್ದಾಗ ಒಂದು ಲೋಟ ಕಾಫಿ ಕುಡ್ದಿದ್ನಲ್ಲ ಅದೇನೆ. ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಅಮ್ಮ ಮುದ್ದೆ ಮತ್ತು ಹುರುಳಿಕಾಳು ಬಸ್ಸಾರು, ಅನ್ನ ಮತ್ತು ಹುರುಳಿಕಾಳು ಪಲ್ಯ ಎಲ್ಲ ಮಾಡಿದರು. ಸೊ ಅದನ್ನು ಊಟ ಮಾಡಿ ಇವಾಗ ಸ್ವಲ್ಪ ಹೊತ್ತು ಹೊರಗೆ ಬಂದೆ. ಹಸು ಹುಲ್ಲು ತಿಂತೈತಿ, ಹುಲ್ಲು
ಆ ಏನ್ ಮಾಡ್ತೈತೆ?
ಬೋ ಅಂತೈತಿ.
ಐ ಅಂತಿದ್ದೆ, ಹೊಲಿತೀನಿ. ಐ ಬರ್ತೀನಿ.
ಹೆಂಗಂತೈತೆ ಹೆಂಗಂತೈತೆ? ಯಾವ ಅಂತೈತಾ? ಏನಂತೈತೆ ಬುವ್ವ? ಏನಂತೈತೆ ಬುವ್ವ?
ಬುಡ ಬುಡ ಕಾಲು ಹೊಲಿತೀಯ.
ಫ್ರೆಂಡ್ಸ್, ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ದೆ. ಅದಾದಮೇಲೆ ಮಕ್ಕಳನ್ನ ಮಲಗ್ಸೋಕ್ಕೆ ಅಂತ ಬಂದವಳು, ಅವ್ರ ಜೊತೆ ನಾನು ಮಲ್ಕೊಂಬಿಟ್ಟಿದ್ದೆ. ಇವಾಗ ಎದ್ದಿದ್ದೀನಿ, ಅಂದರೆ ಸ್ವಲ್ಪ ಹೊತ್ತಾಯಿತು. ಅಮ್ಮ ಪಾತ್ರೆ ತೊಳಿತಾಯಿದ್ರು ಅಂತ ಎದ್ದು ಪಾಪುನ ಎತ್ಕೊಂಡು ಕೂತಿದ್ದೆ. ಇವಾಗ ಅಮ್ಮ ಸ್ವಲ್ಪ ಹೊತ್ತು ಪಾಪುನ ಎತ್ಕೋತೀನಿ ಅಂತ ಅಂದರು. ಸರಿ ಅಂತ ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇವಾಗ ನೋಡಿ ಅಮ್ಮ ನಾನು ಮಲಗಿದ್ದೆ, ಇಷ್ಟು ಪಾತ್ರೆಗಳನ್ನ ತೊಳೆದಿದ್ದಾರೆ, ತೋರಿಸ್ತೀನಿ ರೀ. ನೋಡಿ ಇಷ್ಟೆಲ್ಲ ಪಾತ್ರೆಗಳು. ಇದು ಅಂದರೆ ಹಳೆ ಮನೇಲಿ ಇದ್ದಿದ್ದ ಪಾತ್ರೆಗಳು. ಊರೊಳಗಡೆ ನಮ್ಮದು ಹಳೆ ಮನೆ ಇದೆಯಲ್ಲ, ಅಲ್ಲಿ ಇತ್ತು ಪಾತ್ರೆಗಳು. ನಾನು ತೊಗೊಂಬಂದಿರಲಿಲ್ಲ ಇನ್ನೂ. ಅಂದರೆ ಅದು ಅಲ್ಲೇ ಇದ್ವಲ್ಲ, ಸೊ ತೊಗೊಂಬರೋದೇನಕ್ಕೆ ಅಂತ ಸುಮ್ಮನೆ ಹಾಗೆ ಇದೆ. ಈಗ ಒಂದು ಹತ್ತು ದಿವಸದಲ್ಲಿ ಅಂದರೆ ಮನೆ ಶಂಕದ ಕೂಗಿಸ್ಬೇಕು ಅಂತ ಹೇಳಿದ್ನಲ್ಲ, ಅವತ್ತು ನಮ್ಮ ದೊಡ್ಡಮ್ಮ ಬಂದಿದ್ರಲ್ಲ, ಅದಾದಮೇಲೆ ನಮ್ಮ ದೊಡ್ಡಮ್ಮ, ನಮ್ಮಮ್ಮ, ನಮ್ಮ ಮನೆಯವರು ಎಲ್ಲರೂ ಹೋಗಿ ಕ್ಲೀನ್ ಮಾಡಿದ್ರು. ಅಡಿಕೆನ ಕೆಚ್ಚೋದಕ್ಕೆ ಅಂತ ಮರದ್ದು ಚೂರು ಬೇಕು ಅಂತ ತೊಗೊಂಬರಕ್ಕೆ ಹೋಗಿದ್ದು. ಅವತ್ತು ಅಡಿಕೆ ಕೆಚ್ಚಲಿಲ್ಲ, ಅಡಿಕೆ ಕೆಚ್ಚಿದ್ರು ಸಂಜೆ ಮೇಲೆ. ಮನೆ ಕ್ಲೀನ್ ಮಾಡಿ ಬಂದಿದ್ದಾಯಿತು ಅವತ್ತು ಎಲ್ಲರೂ ಹೋಗಿ, ಅಂದರೆ ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ನಮ್ಮ ಮನೆಯವರು. ಅದಾದಮೇಲೆ ಸಂಜೆ ಮೇಲೆ ನಮ್ಮ ಸ್ವಲ್ಪ ಅಡಿಕೆಗಳನ್ನ ಕಿತ್ಕೊಂಡ್ಬಂದಿದ್ವಿ ನಮ್ಮಮ್ಮ ಅವ್ರಿಗೆ ಬೇಕು ಅಂತ. ಅಂದರೆ ಅವ್ರು ಎಲೆ ಅಡಿಕೆ ಹಾಕ್ತಾರಲ್ವ, ಸೊ ಅವ್ರಿಗೆ ಬೇಕಾಗುತ್ತೆ ಅಂತ ಕಿತ್ಕೊಂಡ್ಬಂದಿದ್ರು. ಅದನ್ನು ಸಂಜೆ ಮೇಲೆ ರೆಡಿ ಮಾಡಿಕೊಂಡ್ರು ಅವರು. ಬರೀ ಅಂದರೆ ಅಡಿಕೆನ ಓಪನ್ ಮಾಡಿಬಿಟ್ಟು ಇಟ್ಕೊಂಡ್ರು. ಆಮೇಲೆ ನಮ್ಮ ದೊಡ್ಡಮ್ಮ ನಮ್ಮ ಊರಿಗೆ ಹೋಗಿ ಬೇಯಿಸ್ಕೊತೀನಿ ನಾನು ಅಂತ ಅಂದರು. ಸರಿ ಅಂತ ಸುಮ್ಮನಾದ್ವಿ. ಸೊ ಇವಾಗ ಸಂಜೆ ಆಯ್ತಲ್ಲ, ಕಾಫಿ ಮಾಡಬೇಕು. ಅಮ್ಮ ಪಾಪುನ ಎತ್ಕೊಂಡು ಅಲ್ಲಿ ಪಕ್ಕದ ಮನೆ ಹತ್ರ ಹೋಗಿದ್ದಾರೆ. ಈಗ ನಾನು ಅಲ್ಲಿಗೆ ಹೋಗಿ ಪಾಪು ಇಸ್ಕೊಂಡ್ರೆ ಅಮ್ಮ ಬಂದು ಸ್ನಾನ ಮಾಡಿಲ್ಲ, ಅಮ್ಮ ಸ್ನಾನ ಮಾಡ್ಕೋತಾರೆ. ಆಮೇಲೆ ಬಂದು ನಾನು ಕಾಫಿ ಮಾಡಿಕೊಂಡು ಅಡುಗೆ ಏನು ಮಾಡೋಂಗಿಲ್ಲ, ಮಧ್ಯಾಹ್ನನೇ ಮಾಡಿದ್ರಲ್ವ ಸಾಂಬಾರು ಅದೇ ಇದೆ. ಸೊ ಊಟ ಮಾಡೋದು ಅಷ್ಟೇ. ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಮುಗೀತು ಇವತ್ತಿನ ಡೇ. ಸೊ ನೋಡೋಣ, ಆದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಲ್ವ, ಏನು ಮಾತಾಡಬೇಕು ಅಂತ ಗೊತ್ತಾಯ್ತಿಲ್ಲ. ನೋಡೋಣ, ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್. ಇವಾಗ ಅಮ್ಮ ಪಾತ್ರೆ ಎಲ್ಲ ತೊಳೆದು ಬಂದರು. ಸೊ ಸಂಜೆನೂ ಆಯ್ತಲ್ಲ, ಇವಾಗ ಸರಿ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡು ನಾನೇನು ಮಾಡಿದೆ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಫ್ರೆಶ್ ಅಪ್ ಆಗಿ ಇನ್ನೂ ಒಂದು ಸಲ ಪೂಜೆ ಮಾಡಿ, ಯಾಕಂತಂದರೆ ಮಧ್ಯಾಹ್ನ ಪೂಜೆ ಮಾಡಿದ್ದೆ ಅಲ್ವಾ, ಸೊ ಹಾಗಾಗಿ ಸಂಜೆ ಇನ್ನೊಂದು ಸಲ ಪೂಜೆ ಮಾಡಿ ಇವಾಗ ಕಾಫಿ ಮಾಡೋಣ ಅಂತ ಬಂದೆ. ಅಮ್ಮನೂ ಪಾಪು ಎತ್ಕೊಂಡು ಕೂತಿದ್ರು, ಅಂದರೆ ಪಾಪುನ ಆಟ ಆಡಿಸ್ಕೊಂಡು ಧಾರಾವಾಹಿ ನೋಡ್ಕೊಂಡು ಕೂತಿದ್ರು. ನಾನು ಬಂದೆ, ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ನಾನು ಈ ಕಡೆ ಕಾಫಿ ಮಾಡ್ತಾಯಿದ್ದೆ, ಬಟ್ ಆದ್ಯ ಫುಲ್ಲು ಡ್ಯಾನ್ಸು, ಅವಳಿಗೇನೋ ಒಂಥರ ಖುಷಿ ಆಗ್ತಾಯಿತ್ತು ಅನಿಸುತ್ತೆ, ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾಯಿದ್ಲು. ಅವಳು ಏನಂತ ಅಂದರೆ, ನಾನು ಕ್ಯಾಮ್ರಾನ ಆನ್ ಮಾಡಿ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಹಿಡಿಯೋಂಗಿಲ್ಲ, ಬರೀ ಡ್ಯಾನ್ಸ್ ಮಾಡ್ತಾಳೆ. ಮತ್ತು ಟಿಕ್ಟಾಕ್ ವೀಡಿಯೋಸ್ ಮಾಡಿ ಅವಳು ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಟಿಕ್ಟಾಕ್ ವೀಡಿಯೋಸ್ ಎಲ್ಲ ಮಾಡ್ತೀವಲ್ಲ, ಮಾಡ್ತಾರಲ್ಲ ಫೇಸ್ ಎಕ್ಸ್ಪ್ರೆಷನ್ಸ್ ಕೊಟ್ಕೊಂಡು ಹಾಗೆ ಮಾಡ್ತಾ ಇರ್ತಾಳೆ. ಮತ್ತು ಯಾವುದು ಸಾಂಗ್ ಪ್ಲೇ ಆಗೋಂಗಿಲ್ಲ, ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅಂದರೆ ಅಂದರೆ ಅವಳದೇ ಅವಳೇ ಏನೋ ಒಂಥರ ಸ್ಟೆಪ್ಪು ಆ ಥರ ಮಾಡ್ತಾ ಇರ್ತಾಳೆ. ಇವಾಗ ಹಾಗೆ ಅಡುಗೆ ಮನೆಯೂ ಸ್ವಲ್ಪ ಗಲೀಜಾಗಿತ್ತು, ಸೊ ಅದಕ್ಕೆ ಬಟ್ಟೆ ತೊಗೊಂಡು ಎಲ್ಲನೂ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಹಾಗೆ ಅಡುಗೆ ಏನು ಮಾಡೋಂಗಿರಲಿಲ್ಲ, ಮಧ್ಯಾಹ್ನನೇ ಅಮ್ಮ ಮಾಡಿದ್ರಲ್ವ ಅನ್ನ ಮತ್ತು ಸಾಂಬಾರು ಅದೇ ಇತ್ತು, ಅದನ್ನೇ ನೈಟ್ ಊಟ ಮಾಡ್ಕೊಳ್ಳೋದು ಅಂತ. ನಾವೇನಂತ ಅಂದರೆ ನಿಜ ಹೇಳಬೇಕು ಅಂದರೆ ಟೂ ಡೇಸ್ ಒಂದು ಸಾಂಬಾರು ಮಾಡ್ತೀವಿ. ಯಾಕಂತ ಅಂದರೆ ಇರೋದೇ ಅಮ್ಮ ನಾನು ಇಬ್ಬರು ದೊಡ್ಡೋರು ಅಂತ. ಹಾಗಾಗಿ ಮತ್ತು ನಾವು ಪದೇ ಪದೇ ಸಾಂಬಾರು ಮಾಡೋದು ಅಂದರೆ ಡೈಲಿ ಸಾಂಬಾರು ಮಾಡೋದು ಆ ಥರ ಮಾಡಲ್ಲ, ಟೂ ಡೇಸ್ ಒನ್ಸ್ ಸಾಂಬಾರು ಮಾಡ್ತೀನಿ. ಮತ್ತು ಎರಡು ದಿನಕ್ಕಿಂತ ಜಾಸ್ತಿ ಆದರೆ ನನಗೆ ತಿನ್ನೋದಕ್ಕಾಗಲ್ಲ, ಒಂಥರ ಹಿಂಸೆ ಅನ್ನಿಸ್ತಾ ಇರುತ್ತೆ ಟೂ ಡೇಸ್ ಆದಮೇಲೆ. ಅದಕ್ಕೆ ಏನು ಮಾಡ್ತೀನಿ, ಎರಡು ದಿನಕ್ಕೆ ಒಂದು ಸಲ ಸಾಂಬಾರು ಮಾಡಿಕೊಂಡು ಊಟ ಮಾಡ್ತೀವಿ ನಾವು. ಮಿಕ್ಕಿದ್ರೂ ಏನು ಮಾಡ್ತೀವಿ, ಪಕ್ಕದಲ್ಲಿ ಹಸು ಸಾಕಿದಾರಲ್ಲ, ಸೊ ಮುಸ್ರೆಗೆ ಹಾಕ್ತೀವಿ, ಸೊ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ವೇಸ್ಟ್ ಅಂದರೆ ಚರಂಡಿಗೆ ಎಸೆಯೋದು ಆ ಥರ ಎಲ್ಲ ಏನು ಮಾಡಲ್ಲ, ಬಟ್ ಟೂ ಡೇಸ್ ಒನ್ಸ್ ಅಂತೂ ಸಾಂಬಾರು ಮಾಡ್ತೀವಿ. ನನಗೆ ಜಾಸ್ತಿ ದಿನಾನೂ ಇಟ್ಕೊಂಡು ತಿನ್ನೋಕ್ಕಾಗಲ್ಲ, ಮತ್ತು ಪದೇ ಪದೇನೂ ಮಾಡೋಕ್ಕಾಗಲ್ಲ, ಈ ಥರ ಆಗಿರುತ್ತೆ. ಸೊ ಇವಾಗ ಕ್ಯಾಮ್ರಾ ಆ್ಯಂಗಲ್ ಯಾಕೋ ಸರಿ ಹೋಗಲಿಲ್ಲ, ಸೊ ಹಂಗಾಗಿ ಹಿಂಗೆ ಇಟ್ಕೊಂಡಿದ್ದೀನಿ. ಇದೇನಪ್ಪ ಅಂದರೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿರೋದಕ್ಕೆ ನನಗೆ ಕನ್ಫ್ಯೂಷನು, ನಮ್ಮನೆ ಹಿಂಗಿದೆಯಾ ಅಂತ. ಅದು ಬಂದು ಆ್ಯಕ್ಚುಲಿ ನನ್ನ ರೈಟ್ ಸೈಡಿಗೆ ಇರೋದು ಕಿಟಕಿ, ಬಟ್ ಇಲ್ಲಿ ನೋಡಿದ್ರೆ ವೀಡಿಯೋದಲ್ಲಿ ನನ್ನ ಲೆಫ್ಟ್ ಸೈಡಿಗೆ ಕಾಣಿಸ್ತಾ ಇದೆ. ನನಗೂ ಗೊತ್ತಿರಲಿಲ್ಲ, ವೀಡಿಯೋ ಮಾಡಿ ವೀಡಿಯೋ ಎಡಿಟ್ ಮಾಡುವಾಗ ನೋಡ್ತಾ ಇರೋದು, ಇದೇನಪ್ಪ ನಮ್ಮನೆ ಹಿಂಗಿತ್ತಾ ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಇವಾಗ ಹಾಲಿಗೆ ಸಕ್ಕರೆ ಹಾಕಿ ಎಲ್ಲ ಮಾಡ್ತಾಯಿದ್ದೀನಿ. ಏನಂತ ಅಂದರೆ ನಾನು ಕಾಫಿ ಮಾಡುವಾಗ ಆದ್ಯ ಯಾವಾಗಲೂ ಅಲ್ಲಿ ಹಾಜರಾಗಿರ್ತಾಳೆ. ಏನಪ್ಪ ಅಂದರೆ ಕಾಫಿ ಮಾಡುವಾಗ ಅವಳಿಗೆ ನಾನು ಸಕ್ಕರೆ ಹಾಕ್ತೀನಲ್ವ, ಸೊ ಆವಾಗ ಅವಳಿಗೂ ಕೂಡ ಸ್ವಲ್ಪ ಸಕ್ಕರೆ ಕೊಡಲೇಬೇಕು, ಇಲ್ಲ ಅಂದರೆ ಗೊತ್ತಲ್ಲ ಏನಾದರೂ ಒಂದು ಡೌ ಮಾಡ್ತಾನೆ ಇರ್ತಾಳೆ. ಈಗ ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅವಳು. ಸುಮ್ಮನೆ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ಲ ಅಂತ ಹಾಗೆ ಶೂಟ್ ಮಾಡ್ಕೊಂಡೆ. ಅವಳಿಗೆ ಏನಂದರೆ ನಾನು ಕಾಫಿ ಮಾಡುವಾಗ ಅವಳು ಎನಿ ಟೈಮ್ ನನ್ನ ಜೊತೆ ಇದ್ದೇ ಇರ್ತಾಳೆ. ಮಾರ್ನಿಂಗ್ ಟೈಮಲ್ಲಿ ಸಮ್ಟೈಮ್ಸ್ ಮಿಸ್ ಆಯ್ತಾಳೆ, ಬಟ್ ಆಬ್ವಿಯಸ್ಲಿ ಇದ್ದೇ ಇರ್ತಾಳೆ. ಇವಾಗ ದಿಯಾ ಇದು ಟ್ರೈಪೋಡ್ನ ಬೀಳ್ಸೋದಕ್ಕೆ ಅಂತ ಬಂದಳು.
ಅದು ಬಂದ್ ಬಂದ್ ಲೈಫ್ ಇಲ್ಲ,
ಅಂದರೆ ಸ್ವಲ್ಪ ಅಳ್ಳಾಡಿಸ್ತಾ ಇದ್ಲು, ಬಿದ್ದೋಗುತ್ತೆ ಅಂತ ಇಟ್ಕೊಂಡೆ, ಮೊಬೈಲ್ ಇತ್ತಲ್ಲ ಅಂತ. ಸೊ ಇವಾಗ ಆದಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಅದೇ ಆಬ್ವಿಯಸ್ಲಿ ಹೇಳ್ದಂಗೆ ಅವಳಿಗೆ ಸಕ್ಕರೆ ಕೊಡಲೇಬೇಕು, ಇಲ್ಲ ಅಂತಂದರೆ ಅವಳು ಸುಮ್ಮನೆ ಇರೋಲ್ಲ.
ಓದ್ಬೇಕು ಇಲ್ಲ,
ಮತ್ತು ಹಾಲು ಕೊಟ್ಟಾಗ ಅದಕ್ಕೆ ಸ್ವಲ್ಪ ಶುಗರ್ ಹಾಕ್ಕೊಟ್ರೆ ಹಾಲನ್ನೇ ಕುಡಿತಾಳೆ, ಇಲ್ಲ ಅಂತ ಅಂದರೆ ಅವಳಿಗೆ ಇದು ಜೂನಿಯರ್ ಹಾರ್ಲಿಕ್ಸ್ ಹಾಕ್ಕೊಡ್ತೀನಿ.
ಹಾಲು ಕೊಟ್ಟಕಲ್ಲ.
ಜಾ ಜೂನಿಯರ್ ಹಾರ್ಲಿಕ್ಸ್ನೇ ಹಾಕ್ಕೊಡ್ತೀನಿ. ಕೆಲವೊಂದು ಸಲ ಸಂಜೆ ಟೈಮ್ ಕೊಡುವಾಗ ಬರೀ ಹಾಲನ್ನೇ ಹಾಕ್ಕೊಡ್ತೀನಿ, ಸಕ್ಕರೆ ಇಲ್ಲಾಂದರೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಹಾಕ್ಕೊಡ್ತೀನಿ. ಇದರಿಂದ ಅಂದರೆ ಅರಿಶಿನದಲ್ಲಿ ಆ್ಯಂಟಿಬಯೋಟಿಕ್ಸ್ ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಹಾಕ್ಕೊಡ್ತೀನಿ ಅದನ್ನು ಅವಳಿಗೆ, ಚೆನ್ನಾಗಿರುತ್ತೆ ಅಂತ. ಇವಾಗ ಕಾಫಿ ಎಲ್ಲ ಮಾಡಿ ಸೋಸಿದ್ದಾಯಿತು. ಹಾಗೆ ಕಾಫಿ ಕುಡ್ದು ಬರೋ ಅಷ್ಟರಲ್ಲಿ ಸಾಂಬಾರು ಬಿಸಿ ಆಗಲಿ ಅಂತ ಸೊ ಸಾಂಬಾರನ್ನು ಹಾಗೆ ಬಿಸಿಗಿಟ್ಟಿದ್ದೀನಿ. ಇವಾಗ ಎಲ್ರಿಗೂ ಸರ್ವ್ ಮಾಡಬೇಕು. ಸರ್ವ್ ಮಾಡಿದ್ರೆ ಎಲ್ಲರೂ ಕೂತ್ಕೊಂಡು ನೀಟಾಗಿ ನಿಧಾನಕ್ಕೆ ಕೂತ್ಕೊಂಡು ಕಾಫಿ ಕುಡಿಯೋಣ ಅಂತ. ಸಾಂಬಾರು ಸ್ವಲ್ಪ ಗಟ್ಟಿಯಾಗಿತ್ತು ಅಂತ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿ ಹಾಕಿದ್ರೆ ಮತ್ತು ಸಾಂಬಾರು ಸರಿ ಹೋಗುತ್ತೆ. ಸೊ ಹಾಗಾಗಿ ಸೊ ಇದೇ ಇವತ್ತಿನ ವಿಡಿಯೋ ಆಗಿತ್ತು. ನನ್ನ ಡೈಲಿ ರೊಟೀನ್ ಜೊತೆಗೆ ನನ್ನ ಅಂದರೆ ನನ್ನ ರೊಟೀನ್ ಹೀಗೆ ಇರುತ್ತೆ ಆಲ್ಮೋಸ್ಟು.
ಅದು
ಅಂದರೆ ವಾರದ ದಿನ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಏನಂತ ಅಂದರೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಬೇಕು, ಪೂಜೆ ಮಾಡಬೇಕು, ಅದೆಲ್ಲ. ಇಲ್ಲ ಅಂತಂದರೆ ಸೊ ಆ ಕೆಲಸಗಳನ್ನೆಲ್ಲ ಬಿಟ್ಟು ಮಿಕ್ಕಿದ ಕೆಲಸಗಳೆಲ್ಲ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಬೆಳಗ್ಗೆ ತಿಂಡಿ ಮಾಡೋದಿರುತ್ತೆ, ಮಧ್ಯಾಹ್ನ ಅಡುಗೆ ಮಾಡೋದಿರುತ್ತೆ.
ಅಮ್ಮ ಪಿನ್ನಕಳಮ್ಮ, ಅತ್ತಮ್ಮ ಪಿನ್ನಕೊಳು
ನೋಡಿ, ನಾನು ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಆದ್ಯ ಪಿನ್ನ ಕೊಡು ಅಂತ ಆಡ್ತಾಯಿದ್ದಾಳೆ. ಸೊ ಇದು ಇದು ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಅಂದರೆ ಟೋಸ್ಟು, ಅಂದರೆ ರಸ್ಕ್ ಇರುತ್ತಲ್ಲ, ಅದನ್ನು ತಗೊಬಂದು ತಿಂತಾ ಇರೋದು.
ಅತ್ತಮ್ಮ ಪಿನ್ನ
ಇವಾಗ ಅಮ್ಮ ಕಾಫಿ ಕುಡಿತಾ ಇದ್ದಾರೆ, ನಾನು ಸಹ ಕಾಫಿಗೆ ರಸ್ಕ್ನ ಹೆಚ್ಕೊಂಡು ತಿಂತಾ ಇದ್ದೀನಿ.
ತಾತಮ್ಮ ತಾತಮ್ಮ
ಆದ್ಯ ಮತ್ತು ದಿಯಾ ಇಬ್ಬರು ರಸ್ಕ್ನ ತಿಂತಾ ಇದ್ದಾರೆ, ಅವರು ಹಾಲಿನ ಜೊತೆಗೆ ತಿಂತಾರೆ. ನಾನು ಕಾಫಿ ಎಲ್ಲ ಕೊಡಲ್ಲ, ಬಟ್ ಯಾವಾಗಲಾದರೂ ಒಂದೊಂದು ಸಲ ಆದಿ ಹಠ ಮಾಡಿದಾಗ ಮಾತ್ರ ಸ್ವಲ್ಪ ಕಾಫಿ ಕೊಡ್ತೀನಿ. ಅದು ಹಾಲಿಗೆ ಸ್ವಲ್ಪ ಕಾಫಿ ಮಿಕ್ಸ್ ಮಾಡ್ತೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಕಾಫಿ ಜಾಸ್ತಿ ಕೊಡೋದೇ ಇಲ್ಲ ನಾನು ಅವಳಿಗೆ, ಯಾವಾಗಲೋ ಒಂದು ಸಲ ಅಪರೂಪ. ಹಾಗಾಗಿ ಇವಾಗ ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
ಅಮ್ಮ ಕೊಳಮ್ಮ ಪಿನ್ನ, ಅಮ್ಮ ಪಿನ್ನ ಕೊಳಮ್ಮ.
ಹಾಗೆ ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅನ್ನೋದನ್ನು ಸಹ ಕಮೆಂಟ್ ಮಾಡಿ ತಿಳಿಸಿ. ಓಕೆನಾ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.